ತಂದೆ ತಾಯಿಗಳಿಗೆ ನಾಲ್ಕು ಮಕ್ಕಳಾಗಬಹುದು, ಎಂಟು ಮಕ್ಕಳಾಗಬಹುದು, ಕೆಲವೊಂದು ಕಡೆ ಒಂದು ಡಜನ್ ಕೂಡ ಮಕ್ಕಳು ಹಡ್ದಾರ.
ಹೌದು ಹೌದು.
ಖರೆ ಅವರು ಯಾರೂ ಸುಪುತ್ರ ಆಗಿಲ್ಲ.
ಹಾ, ಆಗಿಲ್ಲ ಆಗಿಲ್ಲ.
ಇವತ್ತು ನಾವು ಗುಡಿ ಮಠ ಮಂದಿರದೊಳಗೆ ಹೋದೇವಪ್ಪ ಅಂತಂದ್ರೆ ಗುಡಿ ಒಳಗಿನ ಮೂರ್ತಿನೇ ನಮಗೆ ಸಿಗ್ತದೆ, ಖರೆ ದೇವ್ರು ನಮಗೆ ಸಿಗಂಗಿಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಇವತ್ತು ಸುಪುತ್ರ ಆಗಿ ತಂದೆ ತಾಯಿಗಳ ಹೆಸರನ್ನು ಜಗತ್ತಿನಲ್ಲಿ ಉಳಿಸಿ ಈ ಒಂದು ಭಗವಂತನ ನಾಮಸ್ಮರಣೆಯನ್ನು ಎತ್ತರಿಸಿ ಬಿತ್ತರಿಸಿ ಜಗತ್ತಿನಲ್ಲಿ ಹೆಸರನ್ನು ಮಾಡ್ತಕ್ಕಂಥ ನನ್ನ ತಂಗಿಗೆ ನಾನು ಹೃತ್ಪೂರ್ವಕವಾಗಿ ಒಂದು ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದೇನೆ.
ಹೌದು. ಹೌದು.
ತಂಗಿ ಸ್ವೀಕರಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಯಾವ ಧರ್ಮ ಋಣಿ ಆಗ್ತೀನಿ ಮನಸ್ಸು
ಅದೇ ರೀತಿಯಾಗಿ ಅದೇ ನನ್ನ ಪ್ರಕಾಶಣ್ಣ ಆದಂಥವ್ರು ಮತ್ತೆ ಜಗತ್ತಿನೊಳಗೆ ನೂರು ಗಂಡು ಮಕ್ಕಳು ಹುಟ್ಟೋಕಿತ್ತನೋ ನೂರು ಮಕ್ಕಳು ಇರೋಕಿತ್ತನೋ ಮುತ್ತಿನಂಥದ್ದು ಒಂದು ಮಗಳು ಹುಟ್ಟಿದವ ಜಗತ್ತಿನೊಳಗೆ ತಾಯಿ ತಂದೆ ಹೆಸರು ಮಾಡ್ಯಾಳ ತಿಳ್ಕೊಂಡೆ.
ಮುತ್ತಿನಂತ ಹೌದು.
ಆಶೀರ್ವಾದ ರೂಪವಾಗಿ ಸಣ್ಣ ವಯಸ್ಸದೊಳಗೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂದಂಗ ಇದೇ ಜಗತ್ತಿನೊಳಗೆ ಹಿಂಗ ಜಗತ್ತಿನೊಳಗೆ ಬೆಳೆಯುವಂಗಿಲ್ಲ, ನಿನಗೆ ಕೊಲ್ಲಂಗಿಲ್ಲ.
ಹೌದು ಹೌದು.
ಅವಾಗ ಒಂದು ಹಠ ಮಾಡಿ ಹೇಳ್ರಿಕಿ, ಇಟ್ಟೆಲ್ಲ ಹೇಳಿದ್ರು ಕುಡಿಯಂಗಿಲ್ಲ ಇವ ತಿಳ್ಕೊಂಡೆ.
ಹೌದು. ಮಗಳಿದ್ದಕ್ಕೆ. ಹೌದಾ?
ದೇವ್ರಿಗೆ ಹೇಳ್ತಾಳೆ, ಏ ಕಲ್ಲಿನಾಥ, ನೀ ಜರ್ಕರ ಹಾಲು ಕುಡಿಯಂಗಿಲ್ಲ ಅಂದೆ ಅಂದ್ರೆ ನನ್ನ ಪ್ರಾಣ ಕೊಡ್ತಾನೆ ಇಲ್ಲೇ ಕಟ್ಟಿ ಮೇಲೆ, ಅವಾಗ್ರೆ ಕುಡಿತೀಯ ಇಲ್ವ ಅಂದಾಗ ಮುಂದೆ ಏನಾತಪ್ಪ,
ಹೌದು ಹೌದು ಹೌದೇವ. ಹೌದಲ್ಲ. ಹಠ ಹಿಡಿದಾಗ ಅವ ಹಾಲ ತಾನೇ ಕುಡ್ದ, ನಾವು ಕುಡಿಯಬೇಕು.
ಹಾಲು ಕುಡಿಯಬೇಕ. ಅದಕ್ಕೆ ಮುಂದೆ ಏನು ಮಾಡ್ತಾಳ್ರಿ?
ನಡಿಲೇವ. ಹ್ಮ್
ಅದನ್ನ ತಗೋ.
ಹ್ಮ್ ಮತ್ತೆ ಯಾವ ನಮ್ಮ ಅಣ್ಣನಾದಂಥವ್ರು ಮಲ್ಯನಾಥಣ್ಣ ಸರ್ಪಂಚ ಸಾಕಿನ ಮನುಗುಳ ಅವರಾದ್ರೂ ನಮ್ಮ ಕಲೆಗೆ ಬೆಲೆ ಕೊಟ್ಟು ತಮ್ಮ ಅಮೃತ ಹಸ್ತದಿಂದ ಐದು ನೂರ ಒಂದು ರೂಪಾಯಿ ಕೊಟ್ಟಾರ.
ಹೌದ್
ಅವ್ರಿಗಾದ್ರೂ ತುಂಬ ಋಣಿ ಆಗ್ತೇನೆ ಮನಿಸ್ತಕ್ಕದ್ದು.
ಹೋಲ್ಗ ಮತ್ತೆ ಎಲ್ಲಿದಾವ ನೋಡಿನ.
ಮತ್ತೆ ಬರ್ತಾವ, ನೀ ಯಾಕೆ ಕಾಳಜಿ ಕಾಳಜಿ ಮಾಡಬೇಡಿ, ಬರ್ತಾವ. ಹ್ಮ್
ಸಿಟಿಗೇರಿ ಕಟ ಕಟ ಹಲ್ಲ ತಿಂದು ಏ ಓಡಿ ಹೋಗಿ ಕಲ್ಲಿಗೆ ಹಾಯ್ದಾಳಲ್ಲ.
ಅಲ್ಲದೆಂದು ಹಾದಾಳಲ್ಲ
ಕಲ್ಲಂದ ಎದ್ದ ಬಂದ ಕಂದ ಗೊರಳ, ನಿನ್ನ ಭಕ್ತಿಗೆ ಮೆಚ್ಚಿನಿ ವರು ಬೇಡ ಮಗಳ.
ಕಂದ ಗೊರಳ ಬೇಡ ಮಗಳ
ಏ ಕೊಡಗೋ ಸಂತಾಳಾಗ ಬೇಡಿದ ಕೊಡಕ್ಯಾಂತ,
ಕಂತ. ಹೌದಲ್ಲ.
ಏ ಮೊದಲ ಹಾಲ ಕುಡಿ ಝಳ ಝ ದೇವರಾದ ಮರಳ.
ಜಳ ಜಳ ದೇವರಾದ ಮರುಳ ಆಗಿಯಾಗ ಆಗಿಯಾಗ
ಏ ಮೊದಲ ಹಾಲ ಕುಡಿ ಝಳ ಝ ದೇವರಾದ ಮರಳ.
ಜಳ ಜಳ ದೇವರಾದ ಮರುಳ ಆಗಿಯಾಗ ಆಗಿಯಾಗ.
ದೇವರಿದ್ದವ ಹಾಲ ಕುಡದ ಕೇಳತಾನೋ,
ತಾನು
ಏನ ಬೇಡತಿ ಬೇಡವ ವರಗಳ, ಆ ಕೊಡಗು ಸಾವಾಗ ಅಂತಾಳ.
ವರಗಳ ಅಂತಾಳ
ನಾ ನೆನೆಸಿದಾಗ ಬರಬೇಕು ಸರಳ.
ಬರಬೇಕ ಸರಳ.
ಅದಕ್ಕೆ ಏನಾತು
ಏನಾಯ್ತು ತಂಗಿ?
ಕೇಳ್ತಾನ ದೇವ್ರ ಹಾಲು ಕುಡದ ಮಗಳಿಗೆ, ಹಾಲು ಕುಡಿ ಅಂದಿ ಕುಡ್ದಾನೆ, ಏನು ಕೇಳ್ತಿ ಕೇಳ ವರ.
ಹೌದು, ಏನಂತ ಹೇಳ್ತಾನು? ಹೌದಲ್ಲ? ಹೌದು ಹೌದಿವ.
ದೇವ್ರ ಜರ್ಕರ್ ನಮ್ಮ ನಿಮ್ಮ ಎದುರಿಗೆ ಬಂದ ಏನು ಕೇಳ್ತಿ ಕೇಳ್ರಿ, ಕೇಳಿದ ಕುಡ್ಲಾಕ ಬಂದನಂದ್ರೆ ನಾವು ನೀವಾದ್ರೆ ಏನು ಬೇಡ್ತೀವು?
ಹಾ, ಏ ಅವನು ಬಿಡ್ತೇವೆ ನಾವು, ಮೊದಲು ಕೊಡು.
ಏ ಹೋಗಿ ಒಂದು ಕೋಟಿ ಬ್ಯಾಂಕಿಗೆ ನನಗೆ ಹಚ್ಚು ಒಂದು ಹತ್ತು ಎಕರೆ ಹೊಲ, ಕೊಡು ಒಂದು ಹತ್ತು ಬಳ್ಳಾಗ ಹತ್ತು ಉಂಗುರ, ಇದು
ಹೌದಲ್ಲ? ಹೌದು ಹೌದು.
ಯಾವ ನಮ್ಮ ಗುರು ಸ್ವರೂಪಿಯಾದಂಥ ವೇದಮೂರ್ತಿ ಸಿದ್ದಯ್ಯ ಸ್ವಾಮಿಗಳು ಸಾಕಿನಿದೆ ಗ್ರಾಮದವರವರು ಪೂಜಾರಿಯವರು ಏನೋ ಈ ಪದ್ಯವನ್ನು ಕೇಳಿ ಆಶೀರ್ವಾದ ರೂಪವಾಗಿ ಒಂದು ನೂರ ಒಂದು ರೂಪಾಯಿ ಕಾಣಿಕೆ ಕೊಡಿದ್ದಕ್ಕೆ ಅವರ ಪಾದಕ್ಕೆ ಹಣೆ ಮಾಡೋದು ನಾನು ಸ್ವೀಕಾರ ಮಾಡ್ತೇನೆ.
ನಮ್ಮ ಅದು ಏನು ಮಾಡ್ಯಾರು? ಹಾಂ,
ಧನ್ಯವಾದಗಳು.
ಇದು ಹುಲಿ ಕೊಡೋದ್ರೊಳಗೆ ನಾಲ್ಕುನೂರು ರೂಪಾಯಿ ಹಾದಿ ಕಾಯ್ತಾರ ಮತ್ತವ್ರು.
ಮತ್ತೇನಾಯ್ತು ತಂಗಿ?
ಕೊಡಗು ಸತ್ತಾಳ.
ಹಾ,
ಏ ನೀ ಏನು ನನಗೆ ಕೊಡ್ತೀ?
ಹೌದಲ್ಲ?
ನಿನ್ನ ಬೆಳ್ಳಿ ಬಂಗಾರ ಆಸ್ತಿ ನನಗೇನು ಬೇಕಾಗಿಲ್ಲ, ನನಗೇನು ಆಸೆನೂ ಇಲ್ಲ.
ಹೌದು ಹೌದು ಹೌದು
ಸೋಮ ಏನ ಯಾವಾಗ ನಾ ನಿನ್ನ ಕರಿತು ನೋಡ ಬರ್ಬೇಕಟ್ಟ, ಇವ ನನ್ನ ವರ.
ಹೌದು ಹೌದು ಹೌದಲ್ಲ, ಖರೆ ಐತಿ.
ನೆನೆಸಿದಾಗ ನೀ ಬರ್ಬೇಕಂತ ಕೈ ಮುಗದ ಜೋಡಿಸ್ಯಾಳ ಕರಗಳ ಇವೆ ವರಗಳ.
ಸರಳ ಬರ್ಬೇಕ. ಹೌದು ಹೌದಿವ,
ನಾ ಒಟ್ಟು ಕರೆದಾಗ ಅಟ್ಟ ನೀ ಬರ್ಬೇಕ, ರೊಕ್ಕ ರೂಪಾಯಿ ನನಗೆ ಬೇಕಾಗಿಲ್ಲ.
ಬರ್ಬೇಕು ಬರ್ಬೇಕು. ಇವು ಬೇಕಾಗಿಲ್ಲ ಬೆಳ್ಳಿ ರೊಕ್ಕ ರೂಪಾಯಿ.
ಮುಂದೇನಾತು ನೋಡ್ರಿ,
ಏನಾಯ್ತವ ನಡೀಲಿ?
ಏ ನಾಲ್ಕಾರು ದಿವಸ ಈಗಾಕಿ ತಂದೆಯ ಬಂದಾನು,
ಹೌದಲ್ಲ?
ಏ ಕೈ ಮುಗದ ಜೋಡಿಸ್ಯಾಳ ಕರಗಳ ಇವೆ ವರ.
ಕೆಳವರ್ಗಳ ಇವೆ ಕರ್ಗಳ ಆಗಿಯಾಗ ಆಗಿಯಾಗ
ಏ ಕೈ ಮುಗದ ಜೋಡಿಸ್ಯಾಳ ಕರಗ ಇವೆ.
ಗಳ ಇವೆ ವರ್ಗಳ ಆಗಿಯಾಗ ಆಗಿಯಾಗ
ಎರಡ ಹೊತ್ತ ದೇವರ ಪೂಜೆ ಮಾಡಿ ಇಲ್ಲದ ಗಾಡಿ ಬೀಡಿ ಹಚ್ಚಿ ಕರ್ಪೂರವಾಡಿ ಕೊಡಿ ಸತೀಳ.
ಪೂಜೆಗೆ ಬೀಡಿ ಹಾಲ ಗೆಳ ಹಾಲ ಕುಡಿಸತಿದ್ದ ಹಾಲ
ತಂದೆ ಮುಂದ ಹೇಳಳ ಇದನ್ಯಾಲ.
ಇದನ್ನೆಲ್ಲ ಆಗಿಯಾಗ ಆಗಿಯಾಗ
ತಂದೆ ಕೇಳಿ ಆದ ಬೆಂಕಿ ಕಿಡಿ ಹಾಲಿನ ಎಡಿ ಹೆಂಗ ಕುಡಿತ ಅದು ಬರೆಕಾಲ.
ಕಿಡಿ ಎಡಿ ಹೇಳ ಬರಕಲ್ಲ ಕೇಳಕಲ್ಲ ಹೇಳ ಬರಕಲ್ಲ
ಎಷ್ಟ ದಿವಸ ಪೂಜೆ ಮಾಡೀನಿ ಎಂದು ಕೂಡ
ಇಲ್ಲ
ಸುಳ್ಳ ಹೇಳಕ್ಕೆಲ್ಲ ನಾ ಬುರುಡಿ ತೋರ್ಸತನ ನಡಿ ಸಂತೋಷ ಪಡಿಯ ನೋಡಿ.
ನಾ ಬುರುಡಿ ನಡಿ ಬಾರಿ ನೋಡಿದ ಮ್ಯಾಲ ಕೇಳ ಮ್ಯಾ ನೋಡಿದ ಮ್ಯಾಲ
ಕಲ್ಲಿನಾಥನ ರೂಪಕ ಬೆಲೆ ಇಲ್ಲ.
ಬೆಲೆ ಇಲ್ಲ ಗಿಯಾಗ ಗಾಗಿಯಾಗ
ಏ ಮಗಳ ಮಾತಿಗೆ ತಂದೆ ಅಂತ ಮಗಳ ಮಾತಿಗೆ
ಅಂತನೋ ಮಗಳ ಮಾತಿಗೆ ತಂದೆ ಅಂತಳೋ ಮಹ.
ಮಗಳ
ಹೌದ
ಮಗಳ ಮಾತಿಗೆ ತಂದೆ ಅಂತಾನು.
ಅಂತಾಳೋ. ಏನಂತವಾ
ಏ ದೇವರ್ ನೋಡಿ ಏನಪ್ಪ,
ಏನಂತ ಮಗಳು ಏನಂತಾಳ?
ಏ ಭಕ್ತಗಾದಿತ್ತ ವಿಪರೀತ
ತಾ
ಮತ ಅಂತಾನ ಇದು ಎಂತ ಗಮ್ಮತ್ತ,
ತಾ
ನಾಳಿಗೆ ನೋಡುನು ಹೊರಡಲಿ ಹೊತ್ತ.
ಹೊತ್ತ
ಏ ಕೊಳ್ಳೂರಂಬು ಒಳೆ ಗ್ರಾಮದ ಒಳ ಕೊಡಗು ಸಂಭವಿಸಿತು.
ಗ್ರಾಮದ ಒಳಗ ಕೊಡಗು ಸಂಬುಸಿತು ವಿದ್ಯುತ ಹೆಸರಾಗೀತ ಗಾಗಿಯ ಗಾಗಿಯ.
ಏ ಏನ್ ಹೇಳ್ತಾಳ ತಂದೆ ಮುಂದೆ?
ಏನಂತ ಹೇಳ್ತಾಳ ಮಗಳು?
ನಾಲ್ಕಾರು ದಿವ್ಸಿಗೆ ಬಂದಲ್ಲ ಮತ್ತ ಅಪ್ಪ ಊರಿಗೆ ಹೋದವ.
ಹೌದು ಹೌದಲ್ಲ.
ಈಕೆ ಮಗಳಂದಳು, ಏ ಯಪ್ಪ ದಿನನಿತ್ಯ ಹಾಲು ಕುಡಿಸಿ ಬಂದನ ಕಲ್ಲಿನಾಥಗಂದಳಿಕಿ.
ಏನಂತ? ಹೌದ ಹೌದು ಹೌದು, ಗಾಬರಿ ಆದಲ್ಲ.
ಹಾ ಅಂದಿವ. ನಮ್ಮ ಮುತ್ಯಾನ ಹಿಡ್ಕೊಂಡು ಮೊಮ್ಮಕ್ಳು ಹಿಡ್ಕೊಂಡು ಅಪ್ಪನ ಹಿಡ್ಕೊಂಡು ಅಜ್ಜನ ಹಿಡ್ಕೊಂಡು ದಿನನಿತ್ಯ ನಾಲ್ಕೈದು ತಲೆ ಆತ.
ಹ್ಞೂ, ನಾಲ್ಕೈದು ತಲೆ ಅದು ಆತಲ್ಲ.
ಹಾಲು ಒಯ್ತೀವಿ, ಸುರುತ್ತೀವಿ, ತರ್ತೀವಿ, ಕುಡಿಸೇನಿ ಅಂತ ಹೇಳ್ತೀವಿ.
ಹೌದು, ಕುಡಿಯಂಗಿಲ್ಲ.
ಎಲ್ಲಿ ಕುಡಿಸೇದಿ ಏ ಹುಡುಗಿ ಅಂದವ.
ಹೌದು ಹೌದು
ಇದೇನು ಹೇಳತ್ತಿದಿ ನನ್ನ ಮುಂದೆ?
ಹೌದಲ್ಲ ತಂಗಿ.
ಅವಾಗ ಅಂದಳೆ, ಏ ಸುಳ್ಳು ಹೇಳಕಿನ ಅಲ್ಲ, ಬೇಕಾದ್ರೆ ತೋರಿಸ್ತ ನಡಿ, ನೋಡಿ ನಿನ್ನ ಮನಸ್ಸಿಗೆ ಸಂತೋಷ ಪಡಿ ಅಂದಾಗ ಇವೇನಂದ, ಅಪ್ಪ ನಾಳೆಗೆ ನೋಡುನು ಹೊತ್ತು ಹೊತ್ತು ಹೊಂಡ್ಲಿ, ನೀನು ಕರ್ಕೊಂಡು ಹೋಯ್ತ ನಾವು ಹೆಂಗೆ ಕುಡಿತಾನ ಕಲ್ಲಿನಾತ, ಬರೇ ಕರಿ ಕಲ್ಲು ಐತಿ ಅದ, ಅದು ಹೆಂಗೆ ಕುಡಿತೈತಿ ಹಾಲು?
ಹೌದು, ನಡಿ. ಹೌದಲ್ಲ. ಏನಂತ? ಹಾ, ನೋಡಲ್ಲ. ಹೌದು ಹೌದು, ಅವ ಹೆಂಗೆ ಕುಡಿತಾನು? ಹಾಂ, ಅಪ್ಪಿದ್ದವ ಹೇಳ್ತಾನ ಹಂಗ.
ಅಪ್ಪಗೆ ಮತ್ತೆ ಇವು ನೋಡಿದ್ದೇ ಇಲ್ಲಲ್ರಿ, ಹಾಲು ಕುಡಿಸಿದ್ದೇ ಇಲ್ಲಿವ.
ದೇವರ ಅನ್ನೋದು ಗುರುತಿಲ್ಲ ಅವಂಗ.
ಅದಕ್ಕೆ ಮುಂದೆ ಏನಾತು,
ಏನಾಗ್ತೈತಿವ? ಹ್ಮ್
ಮುಂಜಾನೆ ಎದ್ದ ತಂದೆ ಮಗಳಿಗಂತ,
ಅಂತಾಳೋ ಏನಂತ?
ಏ ನಡಿಯವ್ವ ಗುಡಿಗೆ ಹೋಗಿ
ನೋಡೋನು.
ಹಂಗ ಹೋಗೋ ಬಾರ್ಸ್ಕೊತ ಬತ್ತ ತಾಸು ಮಾಡ್ತೀವಿ.
ಹಂಗ ಹೋಲ್ಲ, ಬುಡ್ಬುಡ್ಕೆ ಇದ್ದಂಗ.
ಏ ಹೆಸರು ಕೇಳಂಗಿಲ್ಲ ಅವ.
ಅದು ಹೆಂಗೆ ಹೇಳ ಹೆಂಗೆ ಹೇಳ್ರಂಗೆ ಹೇಳಿದ್ವಿ.
ಯಾವ ಆನಂದಗ ಅದಕ್ಕಂತಾರ ಆಶಯಕಾಸ ಮಾಸದ ಅಳತಿಲ್ಲ ಮೇಲದ ಕಾಯಿಯೋ ನೆಲಕುವುದಿಲ್ಲತ್ತ ಆನಂದ ಅನ್ನ ರಬ್ಬ.
ಹೌದು.
ಇವತ್ತ ತಂದೆ ತಾಯಿಗಳಿಗೆ ನಾಲ್ಕು ಮಕ್ಕಳಾಗಬಹುದು, ಎಂಟು ಮಕ್ಕಳಾಗಬಹುದು, ಕೆಲವೊಂದು ಕಡೆ ಒಂದು ಡಜನ್ ಕೂಡ ಮಕ್ಕಳು ಹಡ್ದಾರ.
ಹೌದು ಹೌದು.
ಖರೆ ಅವರು ಯಾರೂ ಸುಪುತ್ರ ಆಗಿಲ್ಲ.
ಹಾ, ಆಗಿಲ್ಲ ಆಗಿಲ್ಲ.
ಇವತ್ತು ನಾವು ಗುಡಿ ಮಠ ಮಂದಿರದೊಳಗೆ ಹೋದೆವಪ್ಪ ಅಂತಂದ್ರೆ ಗುಡಿ ಒಳಗಿನ ಮೂರ್ತಿನೇ ನಮಗೆ ಸಿಗ್ತದೆ, ಖರೆ ದೇವ್ರು ನಮಗೆ ಸಿಗಂಗಿಲ್ಲ.
ಹೌದು ಹೌದಲ್ಲ.
ಅದಕ್ಕೆ ಇವತ್ತು ಸುಪುತ್ರ ಆಗಿ ತಂದೆ ತಾಯಿಗಳ ಹೆಸರನ್ನು ಜಗತ್ತಿನಲ್ಲಿ ಉಳಿಸಿ ಈ ಒಂದು ಭಗವಂತನ ನಾಮಸ್ಮರಣೆಯನ್ನು ಎತ್ತರಿಸಿ ಬಿತ್ತರಿಸಿ ಜಗತ್ತಿನಲ್ಲಿ ಹೆಸರನ್ನು ಮಾಡ್ತಕ್ಕಂಥ ನನ್ನ ತಂಗಿಗೆ ನಾನು ಹೃತ್ಪೂರ್ವಕವಾಗಿ ಒಂದು ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದೇನೆ.
ಹೌದು. ಹೌದು.
ತಂಗಿ ಸ್ವೀಕರಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಯಾವ ದತ್ತುವಣ ಇವರಾದ್ರ ಮಕ್ಕಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತದಿಂದ ಐವತ್ತೊಂದು ರೂಪಾಯಿ ಕೊಟ್ಟಾರ, ಅವ್ರಿಗಾದ್ರೂ ತುಂಬ ಋಣಿ ಆಗ್ತೀನಿ ಮನಸ್ಸು.
ಅದೇ ರೀತಿಯಾಗಿ ಅದೇ ನನ್ನ ಪ್ರಕಾಶಣ್ಣ ಆದಂಥವ್ರು ಮತ್ತೆ ಜಗತ್ತಿನೊಳಗೆ ನೂರು ಗಂಡು ಮಕ್ಕಳು ಹುಟ್ಟೋಕಿತ್ತನೋ ನೂರು ಮಕ್ಕಳು ಇರೋಕಿತ್ತನೋ ಮುತ್ತಿನಂಥದ್ದು ಒಂದು ಮಗಳು ಹುಟ್ಟಿದವ ಜಗತ್ತಿನೊಳಗೆ ತಾಯಿ ತಂದೆ ಹೆಸರು ಮಾಡ್ಯಾಳ ತಿಳ್ಕೊಂಡೆ.
ಮುತ್ತಿನಂತ ಹೌದು.
ಆಶೀರ್ವಾದ ರೂಪವಾಗಿ ಸಣ್ಣ ವಯಸ್ಸದೊಳಗೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಂದಂಗ ಇದೇ ಜಗತ್ತಿನೊಳಗೆ ಹಿಂಗೆ ಜಗತ್ತಿನೊಳಗೆ ಬೆಳೆಯುವ ತಾಯಿ ತಿಳ್ಕೊಂಡೆ ನೂರ ಒಂದು ರೂಪಾಯಿ ಕೊಟ್ಟಾರ. ಅವರಿಗೆ ಅದು ತುಂಬ ಬರೆಗಿದ್ದೀನಿ.
ಯಾವ ನಮ್ಮ
ಅದೇ ರೀತಿಯಾಗಿ ಕಲ್ಲಪ್ಪ ಅವರು, ಕಲ್ಲಪ್ಪಾಡಿಯವರು, ಗೋಪಾಲ್ ಕಕ್ಕ ಇವರಾದ್ರೂ ನಮ್ಮ ಪಾಂಡ್ರೆ ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಅದು ತುಂಬ ಆಭಾರಿಯಾಗಿದ್ದೀನಿ.
ಯಾವ ನಮ್ಮ ಗುರುಸ್ವರೂಪಿಯಾದಂಥವ್ರು ಈ ಶಿವನಾಥಣ್ಣ ಜಾಧವ್ ಸಾಕಿನ ತೀರ್ಥ ಇವರಾದ್ರ ಮಕ್ಕಳಿಗೆ ಬೆಲೆ ಕೊಟ್ಟು ತಮ್ಮ ಅಮೃತದಿಂದ ಒಂದು ನೂರ ಒಂದು ರೂಪಾಯಿ ಆಶೀರ್ವಾದ ಕೊಟ್ಟಾರ. ಆ ಪರಮಾತ್ಮ ಬಲಿ ಬೇಡುಕೋತೇನೆ ಮನಿಸ್ತಕ್ಕದು.
ಮತ್ತು ಅದರಂತೆ ಮಲ್ಲಪ್ಪ ಕಲ್ಲಪ್ಪ ಸಾಕಿನ ಜೈನಾಪುರ್ ಸಿರುವಾಳ ಇವರು ಕೂಡ ನಮ್ಮ ತಂಗಿಯ ಒಂದು ಆಧ್ಯಾತ್ಮಿಕ ವಿಷಯವನ್ನು ಕೇಳಿ ಒಂದು ನೂರ ಒಂದು ರೂಪಾಯಿ ಕಲ ಕಾಣಿಕೆ ಕೊಟ್ಟಿದ್ದಾರೆ. ಸ್ವತಃ ಈ ಒಂದು ಹಣವನ್ನು ಈ ಒಂದು ಒಂದು ವಿದ್ಯಾಶ್ರೀಯವರು ಸ್ವೀಕರಿಸಿಕೊಳ್ಳಬೇಕೆಂದು ಅವರನ್ನು ನಾನು ವಿನಂತಿಸಿಕೊಳ್ಳುತ್ತೇನೆ. ಮಲ್ಲಪ್ಪ ಸಿದ್ದಪ್ಪ ಸಾಕಿನ ಸಿರುವಾಳ.
ಅದೇ ರೀತಿಯಾಗಿ ಮಲ್ಲಪ್ಪ ಕಕ್ಕ ಅವರು, ಸಿದ್ದಪ್ಪ ಸಾಕಿನ ಶಿರವಾಳ ಗ್ರಾಮದವರು ಇವರಾದರೂ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಇದು ನೂರ ಒಂದಲ್ಲ, ಸಾಕ್ಷಾತ್ ಆದಿಲಕ್ಷ್ಮಿ ಆಶೀರ್ವಾದ ತಿಳ್ಕೊಂಡೆ ಹಣವನ್ನು ಸ್ವೀಕಾರ ಮಾಡ್ತೀನಿ ಮನಿಸ್ತಕ್ಕದು.
ಮತ್ತು ಅದರಂತೆ ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ. ಗಿಳಿ ಇರುವುದು ಪಂಜರದಲ್ಲಿ, ಪಂಜರ ಇರುವುದು ಅರಮನೆಯಲ್ಲಿ, ಅರಮನೆ ಇರುವುದು ಮೈಸೂರು ರಾಜ್ಯದಲ್ಲಿ.
ಹೌದಲ್ಲ?
ಆದರೆ ವಿದ್ಯಾಶ್ರೀ ಮಸಬಿನಾಳ ಇವರ ಒಂದು ಆಧ್ಯಾತ್ಮಿಕದ ವಿಷಯ ಇರುವುದು ಈ ಒಂದು ತೋಳೂರು ಗ್ರಾಮದಲ್ಲಿ.
ಹೌದು.
ಅದರಂತೆ ಭೂತಾಳಿ ಶರಣಪ್ಪ ಮಾಚಳ ಸಾಕಿನ ತೋಳೂರ ಇವರು ಕೂಡ ನಮ್ಮ ತಂಗಿಯ ಒಂದು ಕಲೆಯನ್ನು ಕೇಳಿ ಒಂದು ನೂರ ಒಂದು ರೂಪಾಯಿ ಕಲ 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 ಕಾಣಿಕೆ ಕೊಟ್ಟಿದ್ದಾರೆ. ಸ್ವತಃ ತಂಗಿಯವರು ಒಂದು ಹಣವನ್ನು ಸ್ವೀಕರಿಸಿಕೊಳ್ಳಬೇಕೆಂದು ವಿನಂತಿಸಿಕೊಳ್ತಾರೆ.
ಅದೇ ರೀತಿಯಾಗಿ ಭೂತಾಳಿ ಶರಣಪ್ಪ ಮಾಳೆಯವರು ಸಾಕಿನ ತೋಣೂರು ಗ್ರಾಮದವರು. ಅಣ್ಣ ನೀವು ಒಂಜರ ಕಲೆಕ್ಷನ್ ಭಾರಿ ಹೇಳ್ತದ ನೋಡಿ, ನಿನ್ನ ಕಡೆ ತಿರುಗಾಡು ಒಂಜರ ನೀ.
ಇಲ್ಲ, ನೀವಂತೂ ಸೂತ್ರ
ನೂರ ಒಂದು ರೂಪಾಯಿ ಕೊಟ್ಟಾರ ಅವರಿಗೆ ಮತ್ತು ಇಲ್ಲಿ ಕೂಡಿರುವಂಥ ದೈವದವರಿಗೆ ತುಂಬ ಭಾರಿಯಾಗಿದ್ದೀನಿ.
ಹೊಲಗುವ
ಹಾಂ ಬಕ್ಷಿಸಾಗ್ಲತ್ತೇವ ಗಪ್ರಿ ಕಮಿಟಿ.
ಪಂಡಿತ್ ಪಂಡಿತ್ ಸಕ್ಕರೆಗೆ ಅಕ್ಕ
ಪಂಡಿತ್
ಅದೇ ರೀತಿಯಾಗಿ ಪಂಡಿತಣ್ಣ ಸಕ್ಕರಿಗೆ ಇವರಾದರೂ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಆದರೂ ತುಂಬ ಬಾರಿಗಿದ್ದೀನಿ.
ಹೋತಾನ ಈಗ ಅವ್ರ ಕಮಿಟಿ ಅವ್ರು ಹೇಳ್ಯಾರ ಹೋತಾನ.
ಏನತ್ತ ಸುಮ್ಮನೆ ಅಣ್ಣನ ಹೋಗ್ಬಾ.
ನಾ ಐದುನೂರು ರೂಪಾಯಿ ಕೊಟ್ಟೀನಿ, ಐದುನೂರು ರೂಪಾಯಿ ಕೊಟ್ಟೀನಿ. ಒಂದು ಒಂದು ರೂಪಾಯಿ ನೀವು
ಏಟೈತ್ರಿ ನಿಮ್ಮದು? ಹಾಂ ಹಾಂ.
ಶಿವಶರಣಪ್ಪ ತೋಳ್ನೂರ ಸಾಕಿನ ಬೇ.
ಎಲ್ಲಿದ್ದಿ ಕಲ್ಲಿನಾಥ ಬಾರೋ ನೀ ತೋರು,
ಬಾರೋ ನೀನು ತೋರ್ಸ ಮುಖವನ್ನು ಗೆಯಾಗ ಗಾಗಿಯಾಗ
ಮೊದಲಿನ ಭಕ್ತ ಬಂದ ನಂತ ತಿಳಿದು
ಅದು ಏನು ಮಾಡ್ತಾನೆ?
ಏ ಕಲ್ಲಿನಾಥ ಸ್ವಲ್ಪ ತಡದಾನೋ, ಏಕೆ ತಂದೆ ಒಂದೇ ಹಠ ಹಿಡದಾನೋ, ತೋರಿಸದಿದ್ರ ನಿನ್ನ ಹೊಡದೇನೋ, ಏ ಕಲ್ಲಿನಾಥನ ಕರೆದಾಗ ಬರ್ತೀನೋ ಅಂತ
ಓ ಹಿಡದಾಳು ಹೊಡವೇನು ಅಂತ ಹೌದಲ್ಲ
ಏ ವಚನ ಕೊಟ್ಟ ಹೆಂಗ ಬೀಳತ ದೇವ್ರ.
ಬಿಡತಾನು ಇದು ನಡತೇನು ಗಿಯಾಗ ಗಾಗಿಯಾಗ
ಬಾರೋ ಕಲ್ಲಿನಾಥ ತಂದೆ ಬಂದ,
ಆನು ಹೌದಲ್ಲ
ಏ ಕಲ್ಲಿನಾಥ ಅಲ್ಲಿ ಬಂದಾನೋ, ಏಕೆ ತಂದೆ ಪಾದಕ್ಕೆ ಹೋಗಿ ಹೊಂದ್ಯಾನೋ, ಏಕೆ ತಂದೆ ಪಾದಕ್ಕೆ ಹೋಗಿ ಹೊಂದ್ಯಾನೋ, ಏ ಧನ್ಯನಾದೆ ದೇವ ಮಗಳ ಪುಣ್ಯದಿಂದ,
ದಾನು ಹೊಲ್ಯಾನು ಹೊಲ್ಯಾಳು ದಿಂದ ಹೌದಲ್ಲ
ಏ ತಪ್ಪ ಕ್ಷಮ ಮಾಡ್ಯಂದ ನಿನ್ನ,
ಅಲ್ದಾನು ನಿಮ್ಮ ಕಂದ ನಾನು ಗಿಯಾಗ ಗಾಗಿಯಾಗ
ಏ ತಂದೆ ಮಗಳಿಗೆ ಆಶೀರ್ವಾದ ಪುನಃ ಮಾಡಿ ತಿಳಿಸಿ ಹೇಳಿದ ಈಶಾವ
ಆಗಲಿ ಹೇಜಾವರಿಗೆ
ನಿಮ್ಮ ಕೀರ್ತಿ ಉಳಿಸುವೆ ಜಗದಾಗ,
ಆಗಿ ಆಗ ಆಗಿ ಆಗ
ಇಂಥ ಕೀರ್ತಿ ಗಳಿಸಬೇಕ ಬಂದ ಮಾನವಾದಿಂದ ವ್ಯಾಪಾರ ಭವದಂದ ಮಾಡಿಕೊಡಿಬೇ.
ಅಂತ ದಿಂದ ಗೊರಬೇಗ ಕೇಳಬೇ ಮಾಡಿ ಗೊರಬೇಗ
ಈ ನಾಲ್ಕ ದಿನದ ಸಂತ್ಯಾಗ
ತ್ಯಾಗ ಆಗ ಆಗಿ ಆಗ
ವಸದಿ ಒಳಗ ಹೆಸರಾದಂಥ ಗ್ರಾಮ
ರಾಮ
ಏ ಇಂಗಳೇಶ್ವರ ಬಂಗಾರ ನಾತ, ಈರಾನ ಪೋಳಿ ಜಾಗಿ ಜಾಗಿ ಸೋತ, ಲೈನ ಮಾರ್ಗ ಹಿಡ್ದಂಗ ಲಾಲಸಾನ
ವಂದ ಜಗಜೂತ ಲಾಲಸಾನ ಕವಿತಾ ಗ್ರಾಮದ ಒಳಗೆ ಕೊಡಗು ಸಂಬಂಧಿಸು ವಿದ್ಯಿತ ಹೆಸರಾಗೀತ ಆಗಿಯಗ ಆಗಿಯಗ ಆಗಿಯ ಆನ.